ಕ್ರೂರ ಕೃತ್ಯ. ನನ್ನ ತಂದೆ ತಾಯಿಗಳ ಕ್ರೂರ ಕೃತ್ಯಗಳಿಗೋಸ್ಕರ ಇಡೀ ಬ್ರಹ್ಮಾಂಡವನ್ನೇ ಕಿತ್ತಾಕಿ ತಿರುವು ಮರು ಮಾಡಿ ಕಿತ್ತಾಕಿದ್ರು. ನನ್ನ ತಂದೆ ತಾಯಿಗಳ ಕೊಂದ ಕಟುಕರ ಪತ್ತೆ ಹತ್ತಲಾಗಿದೆ. ಹೇಗಾದರೂ ಮಾಡಿ ಅವರನ್ನು ಕಂಡು ಹಿಡಿದು ಈ ಅಸ್ತ್ರದಿಂದ ತುಂಡು ತುಂಡಾಗಿ ಕತ್ತರಿಸಿ ಅವರ ಜಡವಾದ ದೇಹವನ್ನು ಸುಡುಗಾಡಿನಲ್ಲಿ ಸುಡುವುದೇ ಈ ಹರಿಶ್ಚಂದ್ರನ ದೃಢವಾದ ನುಡಿ. Welcome Rajeshwari, welcome.
ಓಹೋ, ನೀವಾ?
ಹೌದು, ಕಾಡಿನ ಧೀರ, ಈ ನಾಡಿನ ಶೂರ,
ನೀನು ಶೂರನಲ್ಲ, ಕಾಡನ್ನೇ ನಾಶ ಮಾಡುವ ಸ್ಮಗ್ಲರ್ ಮ್ಯಾನ್ ಎಂದು ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ.
ಸ್ಮಗ್ಲರ್ ಮೆನ. ರಾಜೇಶ್ವರಿ, ಈ ನಿಸರ್ಗಕ್ಕೆ ನೀನು ಆಗಮಿಸಿದ ವಿಷಯ
ನಿಮ್ಮನ್ನೇ ನೋಡ್ಬೇಕಂತ ಬಂದಿದ್ದೆ. ಮನ್ಸಾರೆ ಮೆಚ್ಚಿ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದೇನೆ. ಆದಷ್ಟು ಬೇಗ ನಿಮ್ಮನ್ನು ಮದುವೆ ಮಾಡ್ಕೊಳ್ಬೇಕು ಅಂತ ನಿರ್ಧಾರ ಕೂಡ ಮಾಡಿದ್ದೇನೆ.
ಮದುವೆ? ಏ ರಾಜೇಶ್ವರಿ, ನನ್ನನ್ನು ಮದುವೆ ಮಾಡಿಕೊಂಡು ನೀನೇನು ಸುಖ ಉಣ್ಣುವೆ? ನಿನ್ನನ್ನು ಸತಿಯಾಗಿ ಪಡೆದರೆ ಈ ಹರಿಶ್ಚಂದ್ರನ ಗುರಿಯೇ ಬೇರೆ, ಛಲವೇ ಬೇರೆ. ನಿನ್ನನ್ನು ಸತಿಯಾಗಿ ಪಡೆದರೆ ನನ್ನ ಸೇಡಿನ ಹೋರಾಟದಲ್ಲಿ ಹೋರಾಡುತ್ತಿರುವ ಯೋಧನ ಕಾಲಿಗೆ ಬಳೆ ತೊಡಕಿದಂತೆ ನನ್ನ ದ್ವೇಷದ ದಾವಾಗ್ನಿಯನ್ನ ನಂದಿಸಿಕೊಳ್ಳಲು ಸಾಧ್ಯವಿಲ್ಲ.
ನೋಡಿ ನೋಡಿ, ನಿಮ್ಮ ಕನಸುಗಳೆಲ್ಲ ಈಡೇರೋವರೆಗೂ ನಾನು ನಿಮ್ಮ ಹತ್ತಿರ ಕೂಡ ಬರುವುದಿಲ್ಲ, ಸರಿನಾ?
ಲೇಹನೆ, ಸರಿ ತಪ್ಪುಗಳ ವಿಚಾರ ನನಗೆ ಹೇಳಬೇಡ. ಯಾರಾದರೂ ಒಬ್ಬ ಒಳ್ಳೆ ಹುಡುಗನನ್ನು ಹುಡುಕಿಕೊಂಡು ಮದುವೆಯಾಗಿ ಹಾಯಾಗಿ ಜೀವನ ಸಾಗಿಸು. ಸುಮ್ಮನೆ ನನ್ನ ನೇಕೆ ಸತಾಯಿಸ್ತೀಯ.
ನೋಡಿ ನೋಡಿ, ನೀವೇನ್ ಹೇಳಿದ್ರೆ ಸರಿ, ನೀವು ನನಗೆ ಬೇಕು. ಮನ್ಸಾರೆ ಮೆಚ್ಚಿ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದೇನೆ. I love you Raja, I love you.
ಸಾಗರಿಯೇ ಸಾಗರಿಯೇ ಸುಂದರಿಯೂ ಸುಂದರಿಯೇ, ಹೃದಯ ಕೈ ಬೀಸಿ ಕರೆದಾಯ್ತು, ಆ ಮನಸ್ಸು ತಿಲ್ಲಾಯನ ಬರೆದಾಯ್ತು. ಲಬಿ ಲಬಿ ಬಂತಾಳೆ, ಲಬಿ ಲಬಿ ಬಂತಾಳೆ, ಸಾಗರಿಯೇ ಸಾಗರಿಯೇ. ನಿನ್ನ ಬಯಸಿ ಬಯಸಿ ನಿನ್ನ ಹೆಜ್ಜೆಗಳು ನನ್ನ ಹೆಸರ ಉಸಿರು ಇಡುವೆ. ಆ ನನ್ನ ಉಸಿರು ನಿನಗಾಗಿ ಮೀಸಲಿಡುವೆ. ನಿನ್ನ ಸವಿಯ ಚಂದ, ನಿನ್ನ ಸ್ಪರ್ಶ ಚಂದ, ನಿನ್ನ ನಗೆಗೆ ನನ್ನ ಬಲವೇ. ನಿನ್ನ ಕನಸನ್ನೆಲ್ಲ ನಿನ್ನ ಕಣ್ಣಿಗಿಟ್ಟು ಸೇತುವೆಯ ಮಾಡಿ ಬಿಡುವೆ. ಮಾತಾಡು ಅಂತಾಡಿ, ಮುದ್ದಾಡು ಅಂತಾಡಿ, ಮಾತು ಮುತ್ತು ಒಂದು ಮಾಡಿ ಲಬಿ ಲಬಿ ಅಂತಾಡಿ, ಲಬಿ ಲಬಿ ಬಂತಾಳೆ, ಲಬಿ ಲಬಿ ಬಂತಾಳೆ. ಲಾ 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 ಲಾ.
ಏ, ಯಾವ ನೀನು? ಒಂದು ಸಾರಿ ಹೇಳಿದ್ರೆ ನಿನಗೆ ಅರ್ಥ ಆಗುದಿಲ್ಲ ತಾನೆ? ಸುಮ್ಮನೆ ನನ್ನ ನೇಕೆ ಸತಾಯಿಸ್ತೀಯ?
ನೋಡಿ, ನಿಮ್ಮ ಪ್ರೀತಿ ಪಡೆಯಬೇಕಾದ್ರೆ ನನ್ನ ಪ್ರಾಣ ಒತ್ತೆ ಇಟ್ಟಾದ್ರೂ, ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ನಿಮ್ಮ ಪ್ರೀತಿ ಪಡೆದೇ ಪಡೆಯುತ್ತೇನೆ.
ಪ್ರಾಣ ತ್ಯಾಗ ಲೇ ಪಾತರ್ಗಿತ್ತಿ ಹೆಣ್ಣೆ, ಪ್ರಾಣ ತ್ಯಾಗ ಮಾಡಿದ ಪ್ರತಿಯೊಂದು ಪ್ರೇಮಿಗಳ ಪುರಾಣ ಹೇಳುತ್ತೇನೆ ಕೇಳು. ಪ್ರೀತಿಯ ನೆಪದಲ್ಲಿ ಪ್ರಯಾಣದ ಆಟವಾಡಿ ಪ್ರವಾಸಕ್ಕೆ ತರಳಿ ಪ್ರಪಾತಕ್ಕೆ ತಳ್ಳಿದ ಪಾಪಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಪ್ರಪಂಚದಲ್ಲಿ. ಬಡ ಹುಡುಗನನ್ನು ಬಲವಂತವಾಗಿ ಬಲಾತ್ಕಾರ ಮಾಡಿ ಇವನನ್ನ ಹಿಡಿದು ರೇಪ್ ಮಾಡಲಿ ಎಂದು ಹೇಳಿ ಜೈಲಿಗೆ ಹಾಕಿಸಿದ ಹೇಸಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ.
ಇನ್ನು ಪ್ರಪಂಚ ಕಾಣದ ಪುರುಷನಿಗೆ ಪ್ರೀತಿಯ ಪಾಠ ಹೇಳುತ್ತೇನೆ ಎಂದು ಬರೆದವರಿಗೆ ಸುಪಾರಿ ಕೊಟ್ಟು ಪ್ರಾಣ ಹಾರ ಮಾಡಿಸಿದ ಪ್ರಿಯತಮರೆಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ. ಸಂಪತ್ತಿನ ಆಸೆಗೋಸ್ಕರ ಪ್ರೀತಿಯ ಪಲ್ಲಕ್ಕಿ ಹತ್ಯೆ ನನ್ನ ಹೊಟ್ಟೆಯಲ್ಲಿ ನಿಮ್ಮ ವಂಶದ ಪುತ್ರ ಬರುತ್ತಿದ್ದಾನೆ ಎಂದು ಅವನಿಗೆ ಆಸೆ ಹೆಚ್ಚಿಸಿ ಅವನನ್ನು ಹುಚ್ಚು ಹಿಡಿಸಿ ಅವನ ಆಸ್ತಿಯನ್ನೆಲ್ಲ ತನ್ನ ಹೆಸರಿಗೆ ಲಪಟಾಯಿಸಿಕೊಂಡು ಕೊನೆಗೆ ಅವನ ಕೈಯಲ್ಲಿ ಭಿಕ್ಷಾ ಪಾತ್ರೆ ಕೊಟ್ಟ ಹೇಸಿ ಹಣ್ಣುಗಳಷ್ಟಿಲ್ಲ ಈ ನಿನ್ನ ಕಂಪ್ಯೂಟರ್ ಯುಗದಲ್ಲಿ.
ನೋಡಿ, ನೀವು
ಲೇಹನೆ, ಇಷ್ಟೇ ಸಾಕ, ಇನ್ನು ಬೇಕಾ ಈ ನಿನ್ನ ಪ್ರೇಮ ಪ್ರಾಣ?
ಅದೇನೇ ಹೇಳಿ, ನಿಮ್ ಪ್ರೀತಿ ಮಾತ್ರ ನನಗೆ ಬೇಕು. ನೀವು ನನ್ನನ್ನು ಪ್ರೀತಿಸದೆ ಹೋದ್ರೆ ನನ್ನ ಕತ್ತು ಹೆಚ್ಚಿಗೆ ಕೊಂದು ಹಾಕ್ಬಿಡಿ. ನಿಮ್ಮ ಕೈಯಾರೆ ನೀವೇ ನನ್ನನ್ನು ಕತ್ ಕತ್ತರಿಸ.
ಸಿರ ಲೇಹನೆ, ನಿನ್ನ ಸಿರ ಕತ್ತರಿಸಿ ನಾನು ಯಾವ ಪಾಪಕ್ಕೆ ಹೋಗಲೇ? ನಿನಗೆ ಸಾಯಬೇಕೆಂಬ ಆಸೆ ಅಷ್ಟೊಂದಿದ್ರೆ ಇಲ್ಲೇ ಎಲ್ಲಾದರೂ ಯಾವುದಾದ್ರೂ ಕೆರೆನೋ ಬಾವಿನೋ ನೋಡ್ಕೊಂಡ್ ಸಾಯೋಗೋ.
ನೋಡಿ, ಖಂಡಿತವಾಗ್ಲು ನೀವು ನನ್ನನ್ನು ಪ್ರೀತಿ ಒಪ್ಪದೆ ಹೋದ್ರೆ ನನ್ನ ಪ್ರಾಣ ಹೋಗೋದಂತೂ ಖಂಡಿತ. ನೋಡಿ, ಇದೇ ಕತ್ತಿಂದ
ಏ ರಾಜೇಶ್ವರಿ, ನಿನಗೆ ಹುಚ್ಚು ಗಿಚ್ಚು ಹಿಡಿದಿಲ್ಲ ತಾನೆ?
ನೋಡಿ, ನೀವು ನನ್ನನ್ನು ಮದುವೆ ಮಾಡ್ಕೊಳ್ಳದೆ ಹೋದ್ರೆ ಕೊನೆಗೆ ಇದೇ ನನ್ನ ಗತಿ ಆಗುತ್ತದೆ.
ಲೇ ಹುಚ್ಚಿ, ಸುಮ್ಮನೆ ತಮಾಷೆ ಮಾಡಿದ್ರೆ ನೀನು ಸಾಯೋ ಮಟ್ಟಕ್ಕೆ ಸಿದ್ಧಳಾಗಿರುವೆಯಾ?
ಅಂದ್ರೆ ನಿಜವಾಗ್ಲೂ ನೀವು ನನ್ನನ್ನು ಪ್ರೀತಿ ಒಪ್ಪಿಕೊಂಡಿದ್ದೀರಾ?
ಹೌದು ಕಣೆ, ನನಗೂ ಕೂಡ ನಿನ್ನ ಮೇಲೆ ತುಂಬಾ ಪ್ರೀತಿ ಇದೆ. ಸುಮ್ಮನೆ ಪ್ರೇಮ ಪ್ರಯೋಗ ಮಾಡಿದ್ರೆ ನೀನು ಸಾಯುವ ಮಟ್ಟಕ್ಕೆ ಹೋಗುತ್ತೆ ಎಂಬುದು ನನಗೆ ತಿಳಿದಿರಲಿಲ್ಲ.
ಹೌದಾ? ಹಾಗಾದ್ರೆ ಮನಸ್ಪೂರ್ವಕವಾಗಿ ಹೇಳಿ, ನಿನ್ನನ್ನು ಪ್ರೀತಿ ಮಾಡ್ತಿದ್ದೇನೆ ಅಂತ.
I love you Rajeshwari, I love you.
I love you Raja, I love you.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಚುಂಬು ಚುಂಬು ಚಳಿಯಲಿ ರವಿಯ ರಶ್ಮಿಯಲಿ, ಚುಂಬು ಚುಂಬು ಚಳಿಯಲ್ಲಿ ರವಿಯ ರಶ್ಮಿಯಲ್ಲಿ ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ, ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ನನ್ನ ನಯನವೇ, ನಿನ್ನ ನಯನವೇ, ನನ್ನ ನಯನವೇ, ನಿನ್ನ ನಯನ ಸೇರಿಸುವ ತವಕವೇ ಈ ಕಾಮನ ರೂಪವು, ಸೇರಿಸುವ ತವಕವೇ ಈ ಕಾಮನ ರೂಪವು. ಆ ಚಂದ್ರ ಅರ್ಧವೇ, ಆ ಚಂದ್ರ ಅರ್ಧವೇ, ಆ ಚಂದ್ರ ಅರ್ಧವೇ, ಆ ಚಂದ್ರ ಅರ್ಧವೇ. ಬೇಗ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯ ಕರವೇ ಕರವೇ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ. ಸುಳುವು ಬಿಸಿಲಾಗಿ ಬರಿಸು ಬರಿಸು, ನೀರಾವಿಯಾಗಿ ಬರುವಿ ಬರುವಿ. ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ. ಹೆಜ್ಜೆಯು ಭವ್ಯ ಜೀವನ ಯೌವನ ಸಮಯ ಗಳಿಗೆಯಲ್ಲಿ ಅನುರಾಗದ ಭಕ್ತಿ ಅರಳಿ ಬಾರಿದೆ, ಅನುರಾಗದ ಭಕ್ತಿ ಅರಳಿ ಬಾರಿದೆ. ಈ ಆಶಾಲತೆಯಲಿ, ಈ ಆಶಾಲತೆಯಲಿ, ಲಾ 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 ಲಾ. ಏ ಲಾ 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 ಲಾ.
ಹಾ ರಾಜೇಶ್ವರಿ, ನಾನು ಬೇರೆ ಕೆಲಸದ ಮೇಲೆ ಬೆಂಗಳೂರಿಗೆ ಹೋಗಬೇಕಾಗಿದೆ. ನಾನು ಬರೋದು ಎರಡು ಮೂರು ದಿನ ತಡವಾದ್ರೂ ಆಗಬಹುದು. ನಾನಿನ್ನು ಬರ್ಲಿ. Bye, see you, tata, good bye.
Bye tata good bye. ಹೋಗು ಹುಚ್ಚು ನನ್ನ ಮಗನೇ, ಹೋಗು. ನಿನ್ನಂತವನ್ನ ನಾನು ಮದುವೆ ಆಗ್ಬೇಕ ನೋಡು. ಅಂದು ಮಾಡಿದ ಅವಮಾನಕ್ಕೆ ನಿನ್ನನ್ನು ಹುಚ್ಚನಾಗಿ ಬೀದಿ ಬೀದಿ ತಿರುಗೋ ಹಾಗೆ ಮಾಡದೆ ಹೋದ್ರೆ ನನ್ನ ಹೆಸರು ರಾಜೇಶ್ವರಿನೇ ಅಲ್ಲ. ಓಹೋ, ನನ್ನ ಪ್ರೇಮ್ ಕರ್ಣಿ ಸತ್ಯ ಈ ಕಡೆನೇ ಬರ್ತಾ ಇದ್ದಾನೆ. ಬರ್ಲಿ ಬರ್ಲಿ. ಹಾ, ನಿಂತ್ಕೊಳ್ಳಿ. ಯಾಕೆ ನೋಡಿದ್ರೆ ನೋಡ್ದ ಹಾಗೆ ಹಾಗೆ ಹೋಗ್ತಾ ಇದ್ದೀರಲ್ಲ?
ಹಲೋ ಮೇಡಮ್, ಯಾರು ನೀವು? ಸ್ವಲ್ಪ ದಾರಿ ಬಿಡಿ.
ಬನ್ನಿ ಬನ್ನಿ ಸತ್ಯ, ನಿಮ್ಮ ದಾರಿಯನ್ನೇ ಕಾಯ್ತಾ ನಿಂತಿದ್ದೆ. ನೋಡಿ, ಬಂದು ಎರಡು ದಿನವಾಯ್ತು, ಯಾಕೆ ನನಗೆ ಭೇಟಿನೇ ಆಗಿಲ್ವಲ್ಲ?
ಇಲ್ಲ ರಾಜೇಶ್ವರಿ, ಊರಿನಲ್ಲಿ ಸ್ವಲ್ಪ ಕೆಲಸವಿತ್ತು, ಅದಕ್ಕೆ ಬರಲಿಕ್ಕೆ ಆಗಲಿಲ್ಲ. ಹೌದು, ನೀನೇನಿಲ್ಲಿ?
ನಿಮ್ಮನ್ನ ನೋಡ್ಬೇಕಂತಾನೆ ಬಂದಿದ್ದೆ.
ಹಾ ರಾಜೇಶ್ವರಿ, ನನಗೆ ಮನೆಯಲ್ಲಿ ಸ್ವಲ್ಪ ಕೆಲಸವಿದೆ, ಮನೆಗೆ ಹೋಗಿ ಬರುವೆ, ಆ ನಂತರ ಭೇಟಿಯಾಗುವೆ.
ನಿಲ್ಲಿ ಸತ್ಯರಾಜ್, ನೋಡಿ ನಿಮ್ಮನ್ನ ನೋಡ್ಬೇಕು, ನಿಮ್ಮನ್ನ ಮಾತಾಡಿಸ್ಬೇಕು ಅಂತ ಅಲ್ಲಿದ್ದ ಬಂದಿದ್ದೇನೆ.
ಹಾಗಾದರೆ ನನ್ನದೊಂದು ಮಾತು ನಡೆಸಿಕೊಡುವೆಯಾ?
ಹೇಳಿ, ಅದ್ ಯಾವ ಮಾತಂತ ಹೇಳಿ, ಖಂಡಿತವಾಗ್ಲೂ ನಡೆಸ್ಕೊಡ್ತೇನೆ.
ಹಾಗಾದರೆ ಇದೇ ಸಂತೋಷದ ಸಮಯದಲ್ಲಿ ಬರಲಿ ಒಂದು ಸೂಸಿ ನಿನ್ನ ಕಂಠದಿಂದ ಇಂಪಾದ ಗೀತೆ.
ಬನ್ನಿ ಸತ್ಯರಾಜ್, ನಿಮ್ಮ ಇಷ್ಟದಂತೆ ಹಾಡಿ.
ನನ್ನ ನಿನ್ನಾಸೆ ನಮ್ಮ ಪ್ರೇಮ ಭಾಸೆ ಸವಿಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ. ನನ್ನ ನಿನ್ನಾಸೆ, ನಮ್ಮ ಪ್ರೇಮ ಭಾಸೆ ಸವಿಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ. ನನ್ನ ನಿನ್ನಾಸೆ.
ಗಂಡು ಹೆಣ್ಣು ಎಂದೆಂದು ಒಂದುಗೂಡಲೆಂದೇ ಹುಟ್ಟಿತೇನು ಈ ಪ್ರೀತಿ ಅನುರಾಗ. ಏನು ಏನು ಕನಸು ಪ್ರೇಮ ಮೂಡಿದಾಗ ಪ್ರೀತಿಯಾಗ ನನ್ನ ನಿನ್ನ ಆಸೆ. ಜನ್ಮ ಜನ್ಮ ಸಂಬಂಧ ಇಂಥ ಪ್ರೇಮ ಬಂಧ ಇದೇ ಜೀವ ವೀಣೆಯ ನಾದ. ಪ್ರೇಮ ಎಂದು ಅಮರ, ಪ್ರೇಮ ಎಂದು ಅದರ, ಪ್ರೇಮ ನಮ್ಮ ಗಾನ, ಪ್ರೇಮ ನಮ್ಮ ಧ್ಯಾನ. ಭಾವವೆಲ್ಲ ಕೂಡಿ ಒಂದು ಹಾಡದಂತೆ. ಲಾ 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 ಲಾ.
ಸದ್ಯ ನಮ್ಮಿಬ್ಬರ ಪ್ರೀತಿ ವಿಷಯ ನಿಮ್ಮ ಮನೆಯಲ್ಲಿ ನಿಮ್ಮ ಅಣ್ಣನವ್ರಿಗೆ ಹೇಳಿದೆ ತಾನೆ?
ಇನ್ನು ಇಲ್ಲ ರಾಜೇಶ್ವರಿ, ನೀನೇನು ಯೋಚಿಸಬೇಡ, ಸಮಯ ನೋಡಿ ತಿಳಿಸುತ್ತೇನೆ.
ನೋಡಿ, ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ. ಆದ್ರೆ ಈ ವಿಷಯ ಆದಷ್ಟು ಬೇಗನೆ ನಿಮ್ಮ ಅಣ್ಣನವ್ರಿಗೆ ನೀವು ತಿಳಿಸ್ಲೇಬೇಕು.
ಲೇವುಚಿ, ನಿಲ್ಲಿಸು ಮೊದಲು ಅಳುವುದನ್ನು. ನಮ್ಮ ಇಬ್ಬರಿಗೂ ಆ ಬ್ರಹ್ಮ ಮೂರು ಗಂಟು ಹಾಕಿ ಕಳಿಸಿರೋನು ಈ ಸೃಷ್ಟಿಗೆ. ಅದೇನೇ ಮಾಡಿದರೂ ನಮ್ಮಿಬ್ಬರನ್ನು ದೂರ ಮಾಡೋದಿಲ್ಲ, ಆಗೋದಿಲ್ಲ ಆ ನಿಮ್ಮ ಅಣ್ಣನಿಗೆ.
ನೋಡಿ, ನೀವೇನೇ ಗಂಡಸರು ಸುಮ್ಮನಾಗ್ಬಿಡ್ತೀರ, ಆದ್ರೆ ನಾವು ಹೆಂಗಸರು ಹಾಗಲ್ಲ. ಯಾವಾಗ ಎಲ್ಲಿ ಹೇಗೂ ಏನಾಗ್ತಿದೆ ಅಂತ ಪ್ರತಿದಿನ ಭಯದಲ್ಲಿ ಒದ್ದಾಡ್ತಿರ್ಬೇಕಾಗುತ್ತದೆ.
ಲೇ, ಈ ಬೌದ್ಧರ್ ಬಂಟ ನಿನ್ನ ಜೊತೆಯಲ್ಲಿ ಇರುವಾಗ ಭಯದ ಭೀತಿಯನ್ನು ಕಿತ್ತು ಹಾಕಿ ಬಿಡುವ ನಿನ್ನ ಹೃದಯದ ಭವ್ಯ ಬಂಗಲೆಯಿಂದ.
ನೋಡಿ ಸತ್ಯ, ಒಟ್ಟಿನಲ್ಲಿ ಹೇಗಾದ್ರೂ ಮಾಡಿ ಆದಷ್ಟು ಬೇಗನೆ ನಮ್ಮಿಬ್ಬರಿಗೆ ಮದುವೆ ಆಗ್ಬೇಕು.
ಲೇ ಹುಚ್ಚಿ,
ನಿಮ್ಮನ್ನು ಬಿಟ್ಟಿರೋದಕ್ಕೆ ನನ್ನ ಕೈಲಿ ಆಗುತ್ತಿಲ್ಲ. ಒಂದು ನಿಮಿಷ ಕೂಡ ಒಂದು ವರ್ಷಗಳೇ ಕಳೆದಂತಾಗುತ್ತದೆ.
ಲೇ ಹುಚ್ಚಿ, ಚಿಂತಿಸಬೇಡ ರಾಜೇಶ್ವರಿ. ಒಂದು ಒಳ್ಳೆ ದಿನ ನೋಡಿ ನಮ್ಮ ಅಣ್ಣ ಅತ್ತಿಗೆಯರನ್ನು ನಿಮ್ಮ ಮನೆಗೆ ಕಳಿಸಿಕೊಡುತ್ತೇನೆ.
ನೋಡಿ
ನೀನೇನು ಚಿಂತಿಸಬೇಡ, ಚಿರಿತಾನೆ.
ನೋಡಿ, ನೀವು ಬರ್ದೇ ಇದ್ರೆ ಹೇಳಿ, ನಾನೇ ನಮ್ಮ ಮನನ ಕರೆದುಕೊಂಡು ನಿಮ್ಮ ಮನೆಗೆ ಬಂದ್ಬಿಡ್ತೀನಿ.
ಲೇ ಹುಚ್ಚಿ, ಹೆಣ್ಣಿನ ಮನೆಗೆ ಗಂಡಿನವರು ಬರುವುದು ನಮ್ಮ ಭಾರತದ ಸಂಸ್ಕೃತಿ. ಮೊದಲು ನಾವೇ ಬರಬೇಕು, ತಿಳಿತಾ?
ಸರಿ, ನೀವು ಹೇಗೆ ಹೇಳ್ತೀರೋ ಹಾಗೆ ಆಗ್ಲಿ, ಆದ್ರೆ ಆದಷ್ಟು ಬೇಗನೆ ಕರೆದುಕೊಂಡು ಬನ್ನಿ.
ಆಯ್ತು ರಾಜೇಶ್ವರಿ, ಆಯ್ತು ರಾಜೇಶ್ವರಿ, ನಾನು ಬಂದು ತುಂಬಾ ಹೊತ್ತಾಯಿತು. ಮನೆಯಲ್ಲಿ ನನ್ನ ಅತ್ತಿಗೆ ದಾರಿ ಕಾಯ್ತಾರೆ, ನಾನಿನ್ನು ಬರುತ್ತೇನೆ.
ಹಾಗಾದ್ರೆ ನಡೆಯಿರಿ, ಹೋಗೋಣ.
ಹಾಗಾದರೆ ನಡಿ.